ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ.
ಇವತ್ತು ಮಾರ್ಚ್ 8ನೇ ತಾರೀಕು. ಸೊ ತುಂಬ ವಿಶೇಷವಾದ ದಿನ ನಮಗೆ ಅದ್ರಾಗು. ಯಾಕಪ್ಪ ಅಂದರೆ ಇವತ್ತು ಮಹಿಳಾ ದಿನಾಚರಣೆ. ಸೊ ಅದಕ್ಕೋಸ್ಕರ ನನ್ನೆಲ್ಲ ಸ್ನೇಹಿತರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. Happy women's day. ಏನಪ್ಪಾ ಇವ್ರ ಫೇಸಿಗೆ ಏನಾಗೈತಿ ಅಂತ ಅನ್ಕೊಂಡ್ರಿ, ನಾನು ಫೇಸಿಗೆ ಆಯಿಲ್ ಅಪ್ಲೈ ಮಾಡೀನಿ. ಯಾವ ಆಯಿಲ್ ಅಂದ್ರೆ ನಾನು ನಿಮ್ಗೆ ಶೇರ್ ಮಾಡಿದ್ದೆ, ಖುಷ್ಬು ಗ್ಲೋಯಿಂಗ್ ಫೇಸ್ ಆಯಿಲ್ ಅಂತ ಹೇಳಿ. ಅದನ್ನ ನೋಡ್ರಿ, ಈಗೆಲ್ಲ ಸ್ನಾನ ಗಿನ ಆಗಿ ಮುಗಿದಾದ ನಂತರ ನಾನೀಗ ಅಪ್ಲೈ ಮಾಡ್ಕೊಂಡಿದ್ದೀನಿ. ಎಲ್ಲ ಫ್ರೆಶ್ ಅಪ್ ಅದು ಆದ್ಮೇಲೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಪ್ಲೈ ಮಾಡಿ ಮಸಾಜ್ ಮಾಡ್ಕೊಂಡೇನಿ. ಈಗ ಒಂದು ತಾಸು ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡ್ರೆ ಆಯಿತು. ಸೊ ನಾನು ಇದನ್ನು ತೋರ್ಸಿದ್ರ ಆಯ್ತು ಅಂದ್ರೆ ನಾ ಅಪ್ಲೈ ಮಾಡತ್ತೀನಿ ಅಂತ ತೋರ್ಸಿದ್ರ ಆಯ್ತು. ಹಾಗೆ ಲಾಗ್ ಸ್ಟಾರ್ಟ್ ಮಾಡಿದ್ರ ಅಂತ ಹೇಳಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಟೈಮ್ ಬಂದ್ಬಿಟ್ಟು 12 ಗಂಟೆ ಆಯ್ತು ಈಗ. ಬೆಳಗ್ಗೆಯಿಂದ ಏನು <laughs> ಶೂಟ ಮಾಡ್ಕೊಳ್ಳಿಲ್ಲ. ಇವತ್ತು ಸ್ಯಾಟರ್ಡೆ, ಸೊ ಕಾವೇರಿ ಡ್ಯೂಟಿಗೆ ಹೋದ್ಲು. ಹಾಗೆ ನಮ್ಮ ಮಗಳಿಗೂ ತಲೆ ಬಾಚೋದಿತ್ತು, ಆಕೆನೂ ಬಂದಿದ್ಲಿಲ್ಲ. ಯಾಕಂದ್ರೆ ತಂಗಿ ಇವತ್ತು ಹೇಳ್ತೀನಿ ಯಾಕನ್ನೋದು ಹೇಳ್ತೀನಿ. ಸೊ ಮಗ ಅಂತೂ ನಿನ್ನೆ ನೈಟ ಬಂದಿದ್ದ, ಇಲ್ಲೇ ಮಲಗಿದ್ದ. ಇವತ್ತು ಅವ್ನ ಸ್ಕೂಲ್ ರಜೆ ಐತಿ, ಅದಕ್ಕೋಸ್ಕರ. ಮತ್ತು ಮಕ್ಕಳೆಲ್ಲ ಇದ್ರಲ್ಲ, ಸೊ ಟಿಫನ್ ಅಂತೂ ಮ್ಯಾಗಿ ಆಯಿತು. ಎಲ್ಲರೂ ಸ್ವಲ್ಪ ಸ್ವಲ್ಪ ಮ್ಯಾಗಿ ತಿಂದು ಟಿಫನ್ ಅಂತೂ ಮುಗಿಸಿದ್ವಿ. ಸೊ ಸರಿ ಬಿಡು, ಇವತ್ತೇನು ಅಡುಗೆ ಆರಾಮ ಏನು ನೋಡ್ಕೊಂಡ್ರಾಯ್ತು ಅಂತ ಅನ್ಕೊಂಡಿದ್ದೆ. ಬಟ್ ಈಗ ಏನೈತಲ್ಲ, ಮತ್ತೆ ಅಡುಗೆ ಮಾಡೋದಾಯ್ತು. ಯಾಕನ್ನೋದನ್ನ ಹೇಳ್ತೀನಿ, ಹಾಗೆ ನಿಮ್ಗೆ ಏನು ಮಾಡಿ ಅನ್ನೋದನ್ನು ತೋರಿಸ್ತೀನಿ ಬರ್ರಿ. ಏನಂದ್ರೆ ನಮ್ಮ ಸಿಂಕ್ ಹಾಲ ತೋರಿಸ್ತೀನಿ. ಬೆಳಗ್ಗೆ ಟಿಫನ್ ಮಾಡಿದ್ದು, ಮ್ಯಾಗಿ ತಿಂದು ಚಹಾ ಕುಡ್ದಿದ್ದಂಥ ಪಾತ್ರೆಗಳಿವು. ಇನ್ನೇನು ಇವ್ನು ತೊಳಿಬೇಕು ಅನ್ನೋರಾಗ ಅಂದ್ರೆ ನನಗೆ ತಂಗಿದ ಕಾಲ್ ಬಂತು. ಏನಪ್ಪಾ ಅಂತಂದ್ರೆ, ಇಲ್ಲ ಇವತ್ತು ವುಮೆನ್ಸ್ ಡೇ ಅಲ್ಲ, ಸೊ ಹೇಳಿದೆ ನಿಮ್ಗೆ, ವಿಶ್ ಮಾಡಿದೆ ಎಲ್ಲರಿಗೂ. ವುಮೆನ್ಸ್ ಡೇ ಆದ್ರಿಂದ ಅವ್ರ ಡಾಕ್ಟರ್ಸ್ ಎಲ್ಲ ಒಂದು ಇವತ್ತು ರ್ಯಾಲಿ ಇಟ್ಕೊಂಡಿದ್ರು. ಒಂದು ಹೆಣ್ಮಕ್ಳ ಸಲುವಾಗಿ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಅವ್ರ ಹೆಲ್ತ್ ಬಗ್ಗೆ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಒಂದು ರ್ಯಾಲಿನ ಇಟ್ಕೊಂಡಿದ್ರು. ಆ ರ್ಯಾಲಿಗೆ ಏನೈತಿ ಎಲ್ಲರನ್ನೂ ಇವ್ರನ್ನ ಕರ್ಕೊಂಡು ಹೋಗಿದ್ರು. ನರ್ಸ್ ಯಾರ್ಯಾರು ಸ್ಟಾಫ್ ಇದ್ದಾರೆ ಎಲ್ಲರಿಗೂ ಕರ್ಕೊಂಡು ಹೋಗಿದ್ರು. ಸೊ ರ್ಯಾಲಿ ಅಂದ ತಕ್ಷಣ ಅರ್ಲಿ ಮಾರ್ನಿಂಗ್ ಹೋಗಿದ್ರು ಎಲ್ಲರೂ. ನಮ್ಮ ಧಾರವಾಡದ KSDಗೆ ಹೋಗಿದ್ರು. ಅದ್ರದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ನಂತರದಲ್ಲೇ. ಅದಕ್ಕೋಸ್ಕರ ಆಕಿ ಮತ್ತೆ ರ್ಯಾಲಿ ಮುಗಿಸ್ಕೊಂಡು ಆತಿಂದ ಡ್ಯೂಟಿಗೆ ಹೋದ್ಲು ಸ್ನೇಹಿತರೆ. ಇಲ್ಲ ಮತ್ತೆ ತಿನ್ನಿತ್ತ ಡ್ಯೂಟಿಗೆ ಬಂದೆ ನಾನು, ಹಿಂಗೆ ಹಿಂಗೆ ಹೋಗಿದ್ದೆ, ನನಗೆ ಟಿಫನ್ ಮಾಡಿ ಬಾಕ್ಸ್ ಕಳಿಸ್ಕೊಡು ಮಧ್ಯಾಹ್ನ ಊಟಕ್ಕೆ, ಮತ್ತು ಮಾಮಾನು ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೊಂಚೂರು ಬಾಕ್ಸಿಗೆ ಮಾಡಿಬಿಡು ಅಂಥೇಳಿ ಕಾಲ್ ಮಾಡಿದ್ಲು. ಹಿಂಗಾಗಿ ಮತ್ತೆ ಅಡುಗೆ ಮನೆಗೆ ಬರಬೇಕಾಯ್ತು. ಇಲ್ಲ ಅಂದ್ರೆ ನಮ್ಗೆ ಇಲ್ಲೇ ರಾತ್ರಿ ನುಗ್ಗೆಕಾಯಿ ಸಾರು ಮಾಡಿದ್ದೆ, ಅದು ಇತ್ತು, ಮತ್ತು ಇದ್ರೊಳಗೆ ರೈಸು ಇತ್ತು. ಸೊ ನನಗೊಬ್ಬಕ್ಕಿಗೆಲ್ಲ ನಡೀತದ ಅಂತೇಳಿ ಬಿಟ್ಬಿಟ್ಟಿದ್ದೆ ನಾನು. ಆದ್ರೆ ಮತ್ತೆ ಆಕಿ ಕಾಲ್ ಮಾಡಿದ್ಮೇಲೆ ನಾನು ಏನು ಮಾಡಿದೆ, ಗೋಧಿ ಹಿಟ್ಟು ಕಲಿಸಿಟ್ಟೆ, ಚಪಾತಿ ಮಾಡಿದ್ರೆ ಆಯ್ತು ಅಂತ ಹೇಳಿ. ನೋಡ್ರಿ, ಈಗ ಚಪಾತಿನೂ ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗ ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಮತ್ತು ಇಲ್ಲಿ ಏನೈತಪ್ಪ ಅಂದ್ರೆ ಪಲಾವ್ ಐತ್ರಿ. ಮೊದ್ಲ ಪಲಾವ್ ಬೇಕಂದ್ಲು, ಸೊ ಪಲಾವ್ ಮಾಡಿದೆ. ಆಮೇಲೆ ಮಾಮಾರಿಗೂ ಡಬ್ಬಿಗೆಲ್ಲ ಇವತ್ತು ನೋಡ್ರಿ, ಇವತ್ತು ಮಸಾಲೆ ರುಬ್ಬ ಹಾಕಿ ಪಲಾವ್ ಮಾಡೀನಿ. ಇದು ನನ್ನ ಫೇವ್ರೇಟ್ ಅನ್ಬೋದು. ಸೊ ಈ ರೀತಿಯಾಗಿ. ಆಮೇಲೆ ಏನೈತಿ, ಬದ್ನೆಕಾಯಿ ಪಲ್ಯ ಮಾಡೇನಿ ರೀ. ಸೊ ಹೋಳು ಬದ್ನೆಕಾಯಿ ಪಲ್ಯ ಮಾಡೀನಿ ಚಪಾತಿ ಜೊತೆಗೆ. ನೋಡ್ತಾ ಇರ್ಬೋದು. ಈಗ ಚಪಾತಿ, ಬಿಸಿ ಬಿಸಿ ಚಪಾತಿ ಮಾಡಾಕತ್ತೀನಿ. ಯಾಕಂದ್ರೆ ಹೆಂಗಂದ್ರೆ ಮಾಮಾರು ತಂಗಿಗೆ ಡಬ್ಬಿ ಕೊಟ್ಟು ಅವ್ರ ಡ್ಯೂಟಿಗೆ ಹೋಗ್ಬೇಕ್ರಿ. ಹಿಂಗಾಗಿ ಸ್ವಲ್ಪ ಬೇಗನೆ ಮಾಡಾಕತ್ತೀನಿ ನಾನು ಚಪಾತಿನ. ಸೊ ಈ ರೀತಿಯಾಗಿ ಇವತ್ತು ಮತ್ತು ರೊಟೀನ್ ಮಾರ್ನಿಂಗ್ ಅದು ಸ್ಟಾರ್ಟ್ ಆಗ್ಯದ ನೋಡ್ರಿ. ಕಟ್ಟಿ ಕಳಿಸ್ಬೇಕು ತಂಗಿಗೆ. ಹೇಳ್ದೆ ನಿಮ್ಗೆ ಯಾಕೆ ಅನ್ನೋದನ್ನು ಹೇಳ್ದೆ ಸ್ನೇಹಿತರೆ. ಮತ್ತು ಅದ್ರದ್ದು ಕೆಲವೊಂದಿಷ್ಟು ನನಗೆ ಕ್ಲಿಪ್ಪಿಂಗ್ಸನ್ನು ಕಳ್ಸಾಳಕ್ಕೆ ಹೆಲ್ಪ್ ಆಗ್ಬೋದು ಲೇಡೀಸಿಗೆ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಮತ್ತೊಂದು ಸರಿ ಎಲ್ಲರಿಗೂ ವುಮೆನ್ಸ್ ಡೇ, ಮಹಿಳಾ ದಿನಾಚರಣೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಚಪಾತಿ ಮಾಡಿದೆ ನೋಡ್ರಿ. ಚಪಾತಿ ಅಂತೂ ರೆಡಿ ಆದವು. ಸೊ ಇನ್ನೇನಿದ್ರು ಬಾಕ್ಸ್ ಆದ್ಮೇಲೆ ಅವ್ರಿಗೆ ಬಾಕ್ಸಿಗೆ ಹಾಕಿ ಕೊಡೋದು ಅಂತ ಹೇಳಿ ನೋಡ್ತಾ ಇರ್ಬೋದು. ಮಾಡಿದೆ ಚಪಾತಿ ಕಡೆ ನಿಮ್ಗೆ ಹೇಳ್ದ ಹಾಗೆ ಬದ್ನಿಕಾಯಿ ಪಲ್ಯ. ಸೊ ಅವ್ರು ಬಂದಾದ ನಂತರ ಟಿಫನ್ ಹಾಕಿ ಬಾಕ್ಸ್ ಪ್ಯಾಕ್ ಮಾಡಿ ಕೊಟ್ಬಿಟ್ರೆ ಆಯ್ತು ಸ್ನೇಹಿತರೆ.
ಯಾವುದಂದ್ರೆ ಮಾರ್ಚ್ 8. ಆ ದಿವಸ ಅದು ಮಾರ್ಚ್ 8 ಆಗ್ಬಿಟ್ಟಿದೆ. ಅದಕ್ಕೆ ಆವತ್ತು ದಿವಸದಿಂದ ಇವತ್ತುವರೆಗೆ ಅದನ್ನು ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಅಂತ ಆಚರಣೆ ಮಾಡಬೇಕು ಅಂತ ಇವತ್ತುವರೆಗೆ ನಾವು ಅದನ್ನು ಆಚರಣೆ ಮಾಡ್ಕೊಂಡು ಬಂದಿದ್ವಿ. ಇದು ಯಾಕೆ ನಾವು ತಿಳ್ಕೊಬೇಕು ಅಂದ್ರೆ, ನಾವೆಲ್ಲ ಕೂಡ ಮಹಿಳೆಯರು ಇವತ್ತು ಸ್ವತಂತ್ರವಾಗಿ ಇವತ್ತು ಶಿಕ್ಷಣವನ್ನು ಇವತ್ತು ಡಾಕ್ಟರ್ಗಳಾಗಿ ಇಲ್ಲಿದ್ದೀರಿ, ಎಷ್ಟೋ ಎಲ್ಲ ಜನರು ಇಲ್ಲಿದ್ದೀವಿ. ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿರೋ ಒಂದು ವಿಷಯ, ನಾವೆಲ್ಲರೂ ಕೂಡ ಏನು ಸಾಧಕಿಯರೇ. ನಾವೆಲ್ಲರೂ ಅವರವ್ರ ಕ್ಷೇತ್ರದಲ್ಲಿ ನಾವು ಸಾಧಕಿಯರೇ ಎಂಬುದನ್ನು ತಾವೆಲ್ಲರೂ ಕೂಡ ನಂಬಬೇಕು. ನೀವು ಕೇಳಬಹುದು.
ಜಳಕಾತ ಸ್ವಚ್ಛ ಮಾಡಿದ್ರೆ ರೇಟ್ ಹಾಕಿ. ಎದಕ್ಕೆ ಬಂದಿ ನಮ್ಮ ಮನೆಗೆ? ಹಾಂ, ಎದಕ್ಕೆ ಬಂದಿ?
10 ಹೋಗ್ತೀನಿ ಊಟ ಮಾಡಿ.
ಹಾಂ,
ಊಟ ಮಾಡಿಲ್ಲ, ಏನಿಲ್ಲ.
ಬಿಸಿಲು ನೋಡಿಲ್ಲ ಹೆಂಗೈತಿ?
ಈಗ ಅವ ಹೇಳ, ಈಗ ಹೊಡ್ಯಂಗಿಲ್ಲ ಅಂತ ಹೇಳ.
ಏನಿಲ್ಲ, ಸಂಜೆ ಟ್ಯೂಷನ್ ಇಲ್ಲ, ನಾ ಟ್ಯೂಷನ್ ಹೋಗ್ಬೇಕು.
ಅವ್ ಏನು ಹೊಡ್ಲಿಲ್ಲ, ನಿಮ್ಗೆ ತಗೋದೇನು ಕೈಗೆ ಸಳ ಅವ್ನು ಅವ್ನು ನೀವು ಹೊಡ್ಯಂಗಿಲ್ಲ ಅಂತ.
ಏನು ಹೊಡ್ಯಂಗಿಲ್ಲ ಅಂತ ಈ ಕಟ್ಟದ್ನೆಲ್ಲ ಎರಡ, ಅದಕ್ಕೆ ಹೊಡೆದಂಗಲ್ಲ ಅನ್ನೋದು.
ಹಾಂ, ಅದ ಇಲ್ಲ, ಅದ್ಯಾರು ಕಟ್ಬೇಕದ.
ಜೋರ್ ಬೈತೆ, ಜೋರ್ ಬೈತೆ.
ನಾಚಿಗೆಟ್ಟವನ. ಹ್ಞೂ, ಹಾಂ,
ಅದೇ ಹಾಕ್ಬೇಕು.
ನೀನು ಯಾಕೆ ಹೊಡೆಯಂಗಿಲ್ಲ? ನಾವು ಹೇಳಿದ ಮಾತ ನಾವು ಹೇಳಿದ ಗುಟ್ಲೆ ಕೇಳ್ತಿ ಅಂತ ಹೊಡೆಯಂಗಿಲ್ಲ. ಹೊಡೆದ್ರ ಕೇಳವ ನೀನು.
ಈಗ ಮಾಡ್ಲಕ್ ಹೋಗ್ತೀನಿ ನಾನು.
ಬಿಸಿಲು ನೋಡಲ್ಲ ಯಾವ ಪರಿ ಐತಿ.
ಸಂಜೆ ಟ್ಯೂಷನ್ ಐತೆ.
ನಿನಗೆ ಓದಾಕ ಎದಕ್ಕೆ ಕೊಟ್ರ ಹಾಲಿಡೇ?
ನಾಳೆ ಸಂಡೇ, ನಾಳೆ ಸಂಡೇ ಆಡೈತಿ.
ಸ್ಟಡಿ ಹಾಲಿಡೇ.
ಸಂಡೇ ಫುಲ್ ದಿನ ತಗೊಂತಾರೆ ಟೀಚರ್.
ಬಿಸಿಲು ನೋಡಿ ಯಾರು ಮನೆ
ಸಂಡೇ ಫುಲ್ ದಿನ ತಗೊಂತಾರೆ ಟೀಚರ್.
ನಿಂದು ಬಾಕ್ಸ್
ನೆಕ್ಸ್ಟ್ ದಿವಸ ಎಕ್ಸಾಮ್.
ಯಾರು
ಮಮ್ಮಿ, ನಂಗೂ ಸ್ಲೈಸ್ ಬೇಕು ಇವತ್ತು.
ಏನೇ?
ಜ್ಯೂಸ್ ಬೇಕು ನಂಗೂ.
ಜ್ಯೂಸ್ ಕುಡಿಯಲ್ಲ, ಎಲ್ಲೇ ಐತಿ, ಮಾಡ್ಕೊಂಡು ಕುಡಿ ಬಾ.
ನೀನು ಮತ್ತೆ ತಿನ್ನೋಕೆ ಕೊಡ್ತೀನಿ.
ಮನೆ ಬಿಟ್ಟು ಹೋಗಂಗಿಲ್ಲ.
ಎಲ್ಲಿ ಕೊಡ್ಸಿಲ್ಲೋ, ಬಂದ್ರೆ ಬಾ ಇಲ್ಲಿ ಹೇಳ್ತೇನೆ. ಇವನ್ನ ಕಟ್ಕೊಂಡು ಹೊಂಟ್ರನ ಇಬ್ರು ಈಗ? ನೀನು ದೊಡ್ಡದು ಒಯ್ತಿದ್ದಿಲ್ಲ ಚಿಂಟು.
ನಂಗೆ ಅನ್ನ ಸ್ವಲ್ಪ ಹಾಕು.
ಜ್ಯೂಸ್ ನೋಡ್ ಬಾ ಇಲ್ಲಿ,
ಕೊಡ್ ನಂಗೂ.
ಮಾಡ್ಕೋ ಕುಡಿ. ಲೈಟ್ ನೋಡು ಅಲ್ಲಿ ಗ್ಲಾಸು,
ಎಲ್ಲಿ ಎಲ್ಲೈತಿ?
ನನ್ನ ಕೈ ನೋಡಿ ಗ್ಲಾಸ್
ಹಾಂ, ತೋರ್ಸು.
ಗ್ಲಾಸ್ ಜ್ಯೂಸ್ ಒಳಗದಾವ, ಮಾಡ್ಕೋಬೇಕು.
ಹೆಂಗೆ ಮಾಡ್ಕೋಬೇಕು?
ಹೇಳ್ತೇನೆ ತಗೋಣ.
ಯಪ್ಪ, ಸ್ವಲ್ಪ ಆಟ ಆಡ್ಬೇಕು ಸ್ವಲ್ಪ.
ಹೊಡಿರಿ ನಿನಗೆ.
3 ಗಂಟೆಗೂ 4 ಗಂಟೆಗೆ ಇಲ್ಲ ಬಿಡು.
4 ಗಂಟೆಗೆ ಟ್ಯೂಷನ್ ಐತಿ, ಹೋಗಿ ಸರಳ.
ಬಿಸಿಲು ಭಾಳ ಐತಿಪ್ಪ ಅಜ್ಜಿ.
4 ಗಂಟೆಗೆ, 6:30ಗೆ.
ಹ್ಞೂ, ಬಾಯ್.
ಬಾಯ್.
ಇವತ್ತು ನೀರು ಬರ್ತಾವ ನೋಡ, ಎಲ್ಲಿ ಹೋಗ. ಆ ಶಾಂತಮ್ಮ ಟಾಕಿ ಖಾಲಿ ಆಗೈತಿ, ಅವ್ರು ತುಂಬಿದ್ರು ಕೊಡ್ತಾರ. ಹೋಗ. ಬರ್ತೀನಿ ನೋಡು.
5:30ಗೆ ಹೋಗ್ತೀನಿ.
ಹಾಂ ಹೋಬಾ, ಫೋನ್ ನನ್ನ ಕೈಯಾಗ ಐತಿ ನೋಡೋಣ. ಇಡು.
ಬಾಳ.
ಶಿಸ್ತು ನೀರು ಹಾಕಿ, ಶಿಸ್ತು ಐಸ್ ಕ್ಯೂಬ್ ಹಾಕಿ, ಅದಕ್ಕೆ ಅರ್ಧ ಗ್ಲಾಸ ನೀರು ಹಾಕಿ ಅದನ್ನ ಹಾಕೋಬೇಕು ಚಲೋ ತಂಗ. ಅಂದ್ರೆ ಅದು ಟೇಸ್ಟ್ ಅನ್ನಿಸ್ತೈತಿ, ಸ್ವಲ್ಪ ಕುಡಿದ್ರೂ ರುಚಿ ಅನ್ನಿಸ್ತೈತಿ.
ಇದು ಜ್ಯೂಸ್ ಪಿಲಾದು. ಬಾಯ್ ಪಾಪ.
ಸಾರಾ ಜ್ಯೂಸ್ ಪಿಲ್ಲಾ ತಿಂತು ಜಬ್ಬಿ.
पप्पा गए, हम मैं बिठा तो
ಜಾ ಜಾ ಕಬೂತರ್ ಜಾ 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 ಕಬೂತರ್ ಜಾ ಜಾ.
बाद में जाती हूँ।
ಹೆಂಗೈತಿ ಜ್ಯೂಸ್?
सच।
ಆ ಜ್ಯೂಸ್ ಬಾಟ್ಲ್ ಜೊತೆ ಫ್ರೀ ಬಂದಾವ ಗ್ಲಾಸ್ ಅವು.
ಒಂದು ಸ್ಪೂನ್ ಒಂದು ಗ್ಲಾಸ್.
ಒಂದು ಗ್ಲಾಸ್ ಫ್ರೀ. ಚಲೋ ಅದಲ್ಲ ಗ್ಲಾಸ್.
ಇಷ್ಟು ನೀರು ಹಾಕೋಬೇಕು, ಸ್ವಲ್ಪ ಲಿಕ್ವಿಡ್ ಹಾಕೋಬೇಕು. ಮೇರಾ ದಿಲ್ ಗಾರ್ಡನ್ ಗಾರ್ಡನ್ ಹೋ ಗಯಾ.
ನೀ ಬರೀ ಜ್ಯೂಸ್ ಜ್ಯೂಸ್ ಅಂತಿ ಅಂತಾನೆ ತಂದೆ ನಾವು ಮರೆಯದ.
ಆಮೇಲೆ
ಪೈನಾಪಲ್ ಫ್ಲೇವರು ಇತ್ತು, ಬಜೆಟ್ ಕಡಿಮೆ ಆದಿಲ್ಲ ಅಂದ್ರೆ ಅದು ಒಂದು ತರ್ತಿದ್ದೆ. ಇವೆರಡ ತೊಗೊಂಬಂದೆ.
3 ಗಂಟೆಗೆ ವಾಪಸ್ ಬರ್ತೀನಿಲ್ಲ, ಅವಾಗ ಹೊರಗೆ ಹೋಗ್ಬೇಕು.
ಹ್ಞೂ
ಅವಾಗ ಇದ್ರೊಳಗೆ ಮಿಸ್ಟೇಕ್ ಮಾಡಂಗ ಸ್ವಲ್ಪ ನೀರು ಹಾಕೋಬೇಕು.
ಹ್ಞೂ
ಈಗ ನಾನು ಸ್ಟಾರ್ಟ್ <laughs>
ಅದೇನಾಗಿಲ್ಲ, ಅದು ಅನ್ನ ಬಿಡ, ಅದನ್ನು ತೆಗಿಬೇಡ. ಮುದ್ದೆ ಮಾಡಿ ಹಿಡ್ಕೋ. ಅಲ್ಲಿ ಹೋಗಿ ಹೊರಗೆ ಹೋಗಿ ಕಲ್ಲಿ.
ಬರೀ ಬರೀ ಬರೀ.
ಅಲ್ಲೇ ಹೋಗಿ ತೆಗಿ ಅಂತ ಹಿಂಗೆ ಹಿಡ್ಕೊಂಡು ನಡಿ. ಮಾವಿನಕಾಯಿ ರೆಸಿಪಿ ಹೊಡಿತಾ.
ತಿನ್ನೋ ಮಾಡಿದ್ದೆ.
ಅಷ್ಟು ಖಾರ ತಿನ್ಬಾರ್ದಪ್ಪ,
ಮಾವಿನಕಾಯಿ ಜೊತೆ ತಿನ್ನಕ್ಕೆ
ಹೊಟ್ಟೆ ಉರಿತೈತಿ. ತಿನ್ನೋ ಮುಂದೆ ಏನು ಅನ್ಸಂಗಿಲ್ಲ ಅದು.
ಅಡ್ಡಾಡೋದು ರೂಪಾಯಿ
ಇನ್ನಟ್ಟು ಹಾಕು ಉಪ್ಪು. ಹಾಂ ಬಿಡು, ಸಾವಕಾಶ.
ಜಜ್ಜ ಹಾಕ್ಬೇಕು.
ಇಲ್ಲ ಹಾಕದ್ರಾಗ ಹಂಗೆ ಅಲ್ಲೇ ಕುಟ್ಟಾಕತ್ತಿ ಅಲ್ಲಿ.
ಸರಿ ಸರಿ.
ಬೀಳಾರ್ದಂಗೆ ಚಂದಂಗೆ ಹಿಡಿಯದ ನೀ ಸರಿ.
ಇಲ್ಲಿ ನೋಡಿ, ಅಲ್ಲಿ ನೋಡಿ.
ಅಲ್ಲಿ ಮುಂದೆ ಹೊಡಿ. ಒಳ್ಳೆ ಜೋಡಿ ಹೊಡಿ, ಶಿಸ್ತು ಹೊಡಿನಿ. ಅದಕ್ಕೆಲ್ಲ ಖಾರ ಉಪ್ಪು ಎಲ್ಲ ಹತ್ತಿ ಜಿಬ್ಬಿ ಆಗ್ಬೇಕು ನೋಡದ. ಒಳ್ಳೆ ಸೊಡಿ. ಹಾಂ ಬಾ.
ಎಲ್ಲರ ಬಾಯಿಗೂ ನೀರು ಬರ್ತಾವ ನೋಡಿ ಚಿಂಟು. ಏನೇ ಸಖತ್ತಾಗೈತಿ.
ತಿನ್ನೋಕೆ ತೋರ್ಸು.
ಅದು ಒಂದು ಪ್ಲೇಟ್ ತಗೋ, ಬಟ್ಲ ತಗೋ, ಅದ್ರಾಗ ಹಾಕು. ಇದು ಬೇಡ. ಏಯ್ ಕೈಲಿ ಹಾಕ, ಕೈಲಿ ಹಾಕು, ಬೀಳ್ತೈತಿ ಚಿಂಟು.
दिल गार्डन गार्डन हो गया. ಇದ್ರ ಮ್ಯಾಗ ಸ್ವಲ್ಪ ಲಿಂಬೆ ಹಿಡ್ಕೊಂಡು ತಿನ್ಬೇಕು.
ಹ್ಞೂ.
ಸ್ವಲ್ಪ ತಿನ್ ನೋಡು. ತಗೋದನ್ ಪೂರ. मौसमी का जूस बना दो ना. ಕರೆ ಕರೆ.
ಇದಕ್ಕಿಂತ ಹುಳಿ ಮಾವಿನಕಾಯಿ ಇರ್ತೈತಲ್ಲ,
ನಾ ಈಗ ಹಾಕೊಂಬರ್ತೇನೆ ನಿಂದ್ರ 5 ನಿಮಿಷ.
ಅದ್ರಾಗ ಐತಲ್ಲ.
ಅದ್ರಾಗ.
ಇಷ್ಟು ತಿನ್ಬೇಡ.
ಹಂಗಾಗೈತಿ ಫ್ರೆಂಡ್ಸ್, ಸಖತ್ತಾಗೈತ್ರಿ ಮಸ್ತ್ ನೋಡ್ರಿ ಇಲ್ಲಿ. ಪಾಪ ನಿಮ್ಮ ಬಾಯಾಗೆಲ್ಲ ಮತ್ತೆ ನೀರು ಬರ್ಸತ್ತೀವಿ.
ಬಂದೇವೆ ಊರಿಂತ್ರ?
ಬಂದ್ ನೋಡ್ವಾ ನಿನ್ನೆ.
ನಿನ್ನೆ ಸಂಜೆ ಮುಂದೆ.
ಸಂಜೆ ಮುಂದೆ 5 ಗಂಟೆ ಆಗಿತ್ತು.
ಇವತ್ತು ಶನಿವಾರ ನೋಡ್ರಿ ಸ್ನೇಹಿತರೆ. ಅವ್ವ ನಿನ್ನೆ ಅಂದ್ರೆ ಶುಕ್ರವಾರ ಸಂಜೆ ಮುಂದೆ ಬಂದ್ಲ 5 ಗಂಟೆಗೆ. ತಮ್ಮ ಹೋಗಿದ್ದ ಗಾಡಿ ತೊಗೊಂಡ ಕರ್ಕೊಂಡು ಬಂದ. ಯಾಕಂದ್ರೆ ಹೇಳಿದ್ದೆ ನಿಮಗೆ ಲಾಸ್ಟ್ ಬರೋ ಮುಂದೆ ನಾವು ಒಂದು ಸ್ವಲ್ಪ ಲಗೇಜ್ ಬಿಟ್ಟು ಬಂದಿದ್ವಿ, ಅದಕ್ಕೆ ಮತ್ತೆ ಕರ್ಕೊಂಡು ಬಂದ. ಹೋಗಿ ಪೂರ ಜಾತ್ರೆ ಮುಗಿಸೇ ಬಂದ್ರ. ಹೌದಲ್ಲ? ಹೆಂಗದ್ ಜಾತ್ರೆ?
ಮಸ್ತ್ ಅದು.
ಹಾಂ ಹಾಂ.
ಮಸ್ತ್ ಅದು.
ಅಲ್ಲ?
ಇವು ವರ್ಷದ್ಕಿನ ಈ ವರ್ಷ ಭಾಳ ಅಂತ.
ಹಾಂ. ಹೌದು.
ಗಲ್ಲೆನು 3 ಸಲ ತೆಗ್ದಾರಂತ.
ನೋಡು. ಹ್ಮ್.
ಇದ್ರಾಗಿಂದ ಗಲ್ಲೆ.
ಹ್ಮ್.
ಪಾಲ್ಕಿಯಾಗಿಂದ ಗಲ್ಲೆ.
ಹ್ಮ್ ಹ್ಮ್ ಹ್ಮ್.
3 ಸಲ ತೆಗ್ದಾರಂತ.
ಮಸ್ತಾಗಿದ್ಲು ಬಿಡು ಪಾಲ್ಕಿ ಒಳಗೆ ಅಂಕಾರ ಎಷ್ಟು ಅಲಂಕಾರ ಮಾಡಿದ್ರ ಆಕಿಗೆ. ಆಮ್ಯಾಗ ಪಾಲ್ಕಿ ಒಳಗ ಬೆಳ್ಳಿದ ಅಲಂಕಾರ ಮಾಡ್ಯಾರ. ದಾಗಿನರು ಎಷ್ಟು ಅದಾವ ಬಿ.
ಹೌದು.
ಇಲ್ಲಿ ಹೊರಗೆ ದೇವಸ್ಥಾನದಾಗ ಹೊರಗೆ ಅಲಂಕಾರ ಮಾಡ್ಯಾರ, ಅಲ್ಲಿ ಬಂಗಾರದ ಮಕ ಹಾಕ್ಯಾರ. ಅಲ್ಲಿನೂ ದಾಗಿನ ಎಷ್ಟು ಅದಾವ.
ಹೌದು ಹೌದು.
ಹೌದಲ್ಲ?
ಒಟ್ಟ 4 ಸೆಟ್ ಮಾಡ್ಯಾರ ನೋಡಕಿಗೆ.
ಹಾ, ಒಳಗ್ ಗರ್ಭಗುಡಿಯಾಗ ಒಂದ್ ಸೆಟ್.
ಗರ್ಭಗುಡ್ಯಾಗ ಒಂದ್ ಸೆಟ್, ಎರಡು ಪಾಲ್ಕಿಗ್ ಒಂದ್ ಸೆಟ್, ಇಲ್ಲಿ ಸದರ್ ಮಾಡಿದ್ರೆ ಇಲ್ಲಿ
ಒಂದ್ ಸೆಟ್. ಸಾಕಷ್ಟು.
ಏನ್ ಬೇ ಸಾಕಷ್ಟು ಬಂಗಾರ ಬರ್ತೈತಿ.
ಕರೆ ಕರೆ ಕರೆ. ಆಕಿ ಬಂಗಾರನ್ನ ಕೇಳ್ತಾಳಲ್ಲ.
ಕೆಲಸ ಮಾಡಿಕೊಟ್ರು ಬಂಗಾರನ ಕೇಳ್ತಾಳ.
ಬಂಗಾರನ ಕೇಳ್ತಾಳ.
ಆದ್ರೆ ಬಂಗಾರ ಕೇಳಿದ್ರು ಕೆಲಸ ಕರೆಕ್ಟ್ ಮಾಡ್ತಾಳ.
ಹ್ಮ್ ಹ್ಮ್
ಹಾಂ, ತಡ ಆದರೂ ಕೆಲಸ ಅಂದ್ರೆ ನಾವು ಹೆಂಗೆ ನಡ್ಕೋತೀವಿ ಅದ್ರ ಮೇಲೆ ಇರ್ತೈತೆ ಬಿಡೋದು, ಹೌದಲ್ಲ?
ಹ್ಮ್ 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 ಹ್ಮ್
ಮತ್ತು ನಂದು ಮನಿದ್ ಕೇಳಿದ್ದಿ ಗೊತ್ತು ನೀನು.
ಹ್ಮ್. ಅಯ್ಯೋ, ಅವ್ರ ಬಾಜುದಾರ ಅಂದ್ರು, ಈ ಕೊಟ್ರೇನ ಅಂದ್ರ, ಇಲ್ರಿ ಹಿಂಗ ಮತ್ತ ಅಂದೆ.
ಹ್ಞೂ ಹ್ಞೂ
ಬಿಡ್ಬಾರ್ದೇವು ಅದನ್ನ, ಮತ್ ಕುರಪರ ಆಗ್ಯಾವ, ಬಾಳ ತ್ರಾಸ ಆತಂದಿ, ಅದಕ್ಕ ಆಗಾಕತ್ತೈತೆ ನೋಡಾಕ ಇದ್ ಕೊಟ್ಟ ಬಿಡ್ರಿ ಮೊದಲ ಅಂದ್ಲು.
ಹ್ಞೂ ಹ್ಞೂ. ನನಗೆ ಹೋದ ವರ್ಷ ನೆನಪೇ ಇಲ್ಲ ಬೇ ಅದು.
ಹ್ಮ್
ಹೋದ ವರ್ಷ ನೆನಪೇ ಇಲ್ಲ ನೋಡು, ಆಗ ಆಗಿತ್ತು ಬಿಡು ಓಪ್ನಿಂಗನು.
ಹ್ಮ್
ದೇವ್ರದಷ್ಟ ಕಾರ್ಯ ಮಾಡಿ ಬಂದೆ ನಾನು.
ಹ್ಮ್
ಅದನ್ನ ಬೇಡ್ಕೊಂಡಿದ್ದು ನೆನಪೇ ಇಲ್ಲ ಆಕೆಗೆ, ಬೇಡ್ಕೊಂಡಿದ್ದು ನನಗೆ ಈ ವರ್ಷ ನೆನಪಾಗಿ ಅದಕ್ಕೆ ನಿನ್ನ ಕೇಳಿದೆ ನಾನು, ಎಷ್ಟು ಬೇಡ್ಕೊಂಡಿದ್ದೀವಿ ಬೇ ನಾವು ಅಂತ ಕೇಳಲಿಲ್ಲನ.
ಹ್ಮ್ ಹ್ಮ್.
ಮತ್ತು ಈಗ ಸದ್ಯ ಕೊಡಕ್ಕೆ ಇರಲೇ ಇಲ್ಲ.
ಏ, ನನಗೂ ನೆನಪಿತ್ತಂದ್ರ ನಾನು ಕೂತು ಅದ್ರ ಲೆಕ್ಕ ತಗೊಂಡ ಹೋಗೋಕಿ, ನೆನಪ ಇಲ್ಲ, ಲಕ್ಷ್ಯ ಇಲ್ಲ.
ಲಕ್ಷನೇ ಇಲ್ಲ, ಕರೇನ್ ಲಕ್ಷ ಇಲ್ಲ ಅದಕ್ಕೆ.
ನೀ ಕೇಳ್ದಾಗ ಲಕ್ಷ್ಯ ಆಗೈತ್ ನನಗ, ಎಷ್ಟ್ ಬೇಡ್ಕೊಂಡಿವ ಅಂದಾಗ.
ಹಾಂ ಹಾಂ. 2001 ಹೌದಲ್ಲ?
ಹ್ಮ್
2001 ರೂಪಾಯಿ ಕೊಡಬೇಕು, ಮುಂದಿನ ವರ್ಷ ಆಕ್ಕೈತಿ ಅಂದಿದ್ಲಕ್ಕಿ, ಹೌದಲ್ಲ?
ಹ್ಮ್ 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 ಹ್ಮ್
ಆ ವರ್ಷ ಆಗಂಗಿಲ್ಲ ಅಂದಿದ್ಲ, ಆಗಲಿಲ್ಲ ಬಿಡು ಅದು. ಮುಂದಿನ ವರ್ಷನ ಕಂಪ್ಲೀಟ್ ಆತ. ಆಕಿ ಶಿವರಾತ್ರಿ ಟೈಮಿಗನ ಮುಗ್ದಂಗೆ ಆತದ, ಹೌದಲ್ಲ?
ಹ್ಮ್. ಕಂಪ್ಲೇಟ ಹೌದು. ಹ್ಮ್
ಅದ ನನಗೆ ಅವಾಗ ಲಕ್ಷ್ಯ ಬರಲಿಲ್ಲ. ಇಲ್ಲ ಅಂದ್ರೆ ಆಕಿದು ಏನು ಆಕಿಗೆಲ್ಲ ಸೀರೆ ಗೀರೆ ತೊಗೊಂಡಿದ್ನಲ್ಲ, ಅವಾಗ ಮಾಡಿಬಿಡಾಕಿ ನಾನು, ಖರ್ಚನೇ ಖರ್ಚು ಮುಗಿದು ಹೋಗ್ಬಿಡ್ತಿತ್ತು ಬಿಡು.
ಹ್ಮ್ ಹ್ಮ್
ಆದ್ರೆ ನೆನಪಿರ್ಲಾರ್ದಕ್ಕೆ ಮತ್ತು ಈ ಸಲ ನೆನಪಾತ, ಈ ಸಲ ರೊಕ್ಕ ಇದ್ದಿದ್ದಿಲ್ಲ.
ಹ್ಮ್
ಹೋಲ್ ಬಿಡುವ ತಾಯಿ, ನನ್ನ ಕಡೆ ಇದ್ದಾಗ ಬಂದು ನಾನು ಅದನ್ನೆಲ್ಲ ಮುಟ್ಟಿಸಿ ಬರ್ತೀನಿ ಅಂತಂದು ಬೇಡ್ಕೊಂಡೆ. ಮತ್ತು ನಮ್ಮದೆಲ್ಲ ಸರಿನ ಮಾಡ್ಯಾಳ. ಉದಯಿಂದ ಆದಾಗೂ 500 ರೂಪಾಯಿ ಬೇಡ್ಕೊಂಡಿದ್ದೆ ನಾನು.
ಹ್ಮ್.
ಮತ್ತು ಅವಂದು 500 ರೂಪಾಯಿ ಅವ್ನಿಗೆ ಕೊಟ್ಟಿದ್ದೆ. ಇವ್ರದ್ದು 1001 ಬೇಡ್ಕೊಂಡೇನಿ. ಇವ್ರದ್ದು ಆತಂದ್ರೆ 1001 ಕೊಡ್ಬೇಕು ನಿನ್ನ ದೊಡ್ಡ ಮಗಂದು.
ಯಾರ್ದು? ಸಿಜ ಡೆಲಿವರಿ ಆದ್ರ.
ಒಟ್ಟು ಅವರಿಗೆ ಇದನ್ನು ಕೊಡ, ಸಂತಾನ ಭಾಗ್ಯ ಕೊಡ್ವಾ, ಎಲ್ಲ ಅವ್ರಿಗೆ ಚಲೋ ಮಾಡ, ಅವ್ರ ಮಡ್ಲಿಗೆ ಯಾವ್ದಾರ ಆಗಲಿ ಒಂದು ಏನಾರ ಒಂದು ಖುಷಿ ಹಾಕ, 1001 ಕೊಡ್ತೀನಿ ಅಂತ ಬೇಡ್ಕೊಂಡೇನಿ ನಾನು ನನ್ನ ಕಡೆಯಿಂತ್ರ.
ಹ್ಮ್ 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 ಹ್ಮ್
ಅದಾತಂದ್ರೆ ಅದ್ರದ್ದು 1000 ರೂಪಾಯಿ, 1001 ಕೊಡಬೇಕು, ನಂದು 2001 ಕೊಡಬೇಕು.
ಹ್ಮ್ ಹ್ಮ್
ನೋಡ, ಇಷ್ಟು ದಿನ ಆದ್ರೂ ಒಟ್ಟ ನೆನಪಾಗಿಲ್ಲ. ಆಕಿ ಜಾತ್ರೆಗೆ ಹೋದಾಗ ಅವತ್ತ ನೆನಪಾಗ್ಬೇಕಂದ್ರೆ ಹೆಂಗದ?
ಹ್ಮ್ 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 ಹ್ಮ್.
ಆಕೆ ನೆನಪು ಮಾಡಿಸ್ದಂಗೆ ಹೌದಲ್ಲ ಅದು? ಹಾಂ, ಮನ್ಯಾಗ ಒಂದಿನ ನೆನಪಾಗೈತೆ ನಮಗೆ. ಅವತ್ತಲ್ಲಿ ಜಾತ್ರೆಗೆ ಬಂದೇನಿ, ಪಟ್ ಅಂತ ನೆನಪಾತ್ ನನಗೆ.
ನನಗ್ ನೆನಪಾಗಿದ್ರ ನಾನು ಕೊಡತೆ ಕೊಡಾಕ ಇದನ್ ಮಾಡುವಕೆ ನನಗೂ ನೆನಪಿಲ್ಲ.
ಹ್ಞೂ, ಲಕ್ಷನೇ ಇಲ್ಲ, ಕರೇನ ಲಕ್ಷ ಇಲ್ಲ ಬಿಡೋದು. ಮುಟ್ಟಿಸ್ತೇನೆ ಬಿಡು ಈಗ ಮತ್ತೆ ದೇವ್ರ ಹುಣ್ಣಿಮೆಗೆ. ಅದೊಂದು ಅಲ್ಲ.
ಕೇಳಿದೆ ಈಗ ದೇವ್ರು ಉಣ್ಣುವಾಗ 9 ದಿನ ಜಾತ್ರೆಗ್ ಬರ್ತಾರಲ್ರಿ, ಅವಾಗ ಕೊಟ್ರ ನಡಿತೈತೇನ್ರಿ ಅಂದೆ. ಹ್ಞೂ, ಕೊಟ್ರ ನಡಿತೈತಿ, ಕೊಟ್ಟ ಬಿಡ ಆಕಿಗೆ, ಆಕಿದ ಇದನ್ನು ಚಲೋ ಆಕತಿ, ಎಲ್ಲಾ ಚಲೋ ಆಕತಿ ಅಂತಂದ್ರು.
ಹ್ಞೂ ಹ್ಞೂ, ಇಲ್ಲ ಕೊಡ್ತೇನೆ. ಹ್ಞೂ, ಇಲ್ಲ ಕೊಡ್ತೇನೆ ಬಿಡು, ಅದ್ರದ್ದೇನಿಲ್ಲ. ಅಂದರೂ ಈ ಸರಿ ಸ್ವಲ್ಪ ನಮಗೂ ಅಲ್ಲಿ ಸಿಕ್ಕಳು.
ಹ್ಮ್
ಒಂದೇ ದಿನ ಹೋದರೂ ಸಾಕಷ್ಟು ಸರಿ ಭೇಟಿಯಾಗಳ ಈ ಸರಿ ಪಾಲ್ಕಿ ಸಾಕಷ್ಟು ಸರಿ ಭೇಟಿಯಾಗಳ.
ಹ್ಮ್ ಹ್ಮ್
ಮತ್ತು ದೊಡ್ಡಪ್ಪನೂ ಇದ್ರ ಅದೊಂದು ಚಲೋನ ಅನ್ನಿಸ್ತು.
ಹ್ಮ್
ಬೇರೆದವ್ರು ಇದ್ರೆ ನಮಗೆ ಅಷ್ಟು ಇದು ಅನ್ಸಂಗಿಲ್ಲ.
ಹ್ಮ್.
ಅಪ್ಪನ ಇದ್ರಲ್ಲ ಭಾಳ ಹೊತ್ತನ ನಿಂತು ಮಾಡಿ.
ಅದಕ್ಕ ನಾನ ಕರ್ದಿದ್ದೆ ಅತ್ತಿಗ್ ಫೋನ್ ಮಾಡಿ, ಹಿಂಗ ಕೇಳುದೈತ್ವಾ ಮಂಜಕ್ಕಗ್ ಬಾ ಅಣ್ಣ ಹೇಳ್ತಾಳ.
ಹ್ಞೂ ಹ್ಞೂ,
ನಾ ಮೊದಲ ನಿಮ್ ಕಾಕಾ ಇರ್ತಿದ್ದ, ಮದೇವ್
ಹೌದವ್ವ.
ಅವ್ನ್ಗೆ ಹೇಳ್ತಿದ್ದೀವಿ ಪಾಪ ಅಂದೆ. ಅವನು ಬಂದಿದ್ದ, ಅವರು ಇಬ್ರು ಬಂದಿದ್ರು.
ಚಲೋ ಆತು ಬಿಡು, ಚಲೋ ಆತು. ತಗರ ಎಲ್ಲ ಒಳ್ಳೇದಾದ್ರೆ ಸಾಕು.
ಚಲೋ ಆತ್ವಾ ಎಲ್ಲ ಒಳ್ಳೇದಾತು.
ಭಾರಿ ಆತು ಜಾತ್ರೆ. ನಾವು ಒಂದೇ ದಿನ ಬಂದ್ರೂ ಎಲ್ಲರೂ ಭೇಟಿ ಆದ್ರು, ಎಲ್ಲರೂ ಬಂದಿದ್ರು, ಖುಷಿ ಆತು.
ಹ್ಮ್ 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 ಹ್ಮ್
ಏನು ಮಾಡೋದು, ಎಕ್ಸಾಮ್ದಾಗ ಬಂದ್ಬಿಡ್ತೈತಿ. ಒಂದು ಮೊದಲು ನಂಗೆ ಇದು ಮಾಡೋಕ್ಕಾಗೋದಿಲ್ಲ ಈಗ.
ಹ್ಮ್.
ಈಗೆಲ್ಲ ಮಕ್ಳು ಸಾಲಿಗೆ ಹೋಗು ಮಾಡುವು, ನಮಗೂ ಅವ್ರನ್ನ ಬಿಟ್ಟು ಇರಾಕ ಒಂದು. ಆಮ್ಯಾಗ ನಮ್ದು ಒಂದು ಸ್ವಲ್ಪ ಟಾಯ್ಲೆಟ್ ಒಂದು ಆತಂದ್ರೆ ಮನೆಗೆ ಆರಾಮ್ ಹೋಗಿರ್ಬೋದು.
ಮೊದಲ್ ಮಾಡಿಸ್ಬೇಕು ಅದನ್ನ.
ಹಾಂ, ಅದ ಸಮಸ್ಯೆ ಆಗ್ಬಿಟ್ಟೈತಿ ಈಗ ಅಲ್ಲಿ. ಅದ ಒಂದು ಮೇನ್. ಇಲ್ಲ ಅದೊಂದು ಇತ್ತಂದ್ರೆ ಏನು ನೀರಿನ ಕೊರತೆ ಇಲ್ಲ, ಏನು ಕೊರತೆ ಇಲ್ಲ, ಆರಾಮ್ ಇರ್ಬೋದು.
ಕೊಡ್ತೀರಿನ ಮನಿ ಕೊಡ್ತೀರಿನ ಮನಿ ಕೊಡ್ತೀರಿನ ಕೊಟ್ರ ನಮಗ್ ಹೇಳ ನಿಮಗ್ ಹೇಳು ಎಲ್ಲಾರು.
ಹ್ಞೂ. ಕರುದಿ.
ಏ ಎಲ್ಲಿ ಎದಕ್ ಕೊಡು ನೈವ ನಾವು ಅಮ್ಮನ್ ಚಾಕ್ರಿ ಐತಿ, ನಾಳೆ ನಾವ್ ಇಲ್ಲದ ಕಾಲಕ್ ನಮ್ಮ ಮೊಮ್ಮಕ್ಳಿಗೆ ಬೇಡ ಇಲ್ವಾ ಕೊಡುದಿಲ್ಲ ಅಂತ ಅಂದೆನ.
ನಮಗೆ ಬೇಕಲ್ಲ ಜಾತ್ರೆಗೆ, ಮೊಮ್ಮಕ್ಕಳಿಗೆ ಬೇಕಲ್ಲ. ಅದ ಒಂದ ಎಷ್ಟು ಗುದ್ದಾಡಿ ಮಾಡಿದೆ, ಅದೊಂದು ಆತು.
ಹ್ಮ್
ಇಲ್ಲಂದ್ರೆ ನಾವು ಪಾಪ ಮತ್ತು ಹೋಗಿ ದೊಡ್ಡವ್ರ ಮನೆಗೆನ ತ್ರಾಸ ಕೊಡೋದಾಕಿತ್ತು. ಹೌದಲ್ಲ?
ಹ್ಮ್
ಎಷ್ಟು ವರ್ಷ ಆ ಮನ್ಯಾಗ ಜಾತ್ರೆ ಮಾಡೇವು ನಾವು, ಹೌದಲ್ಲ?
ಹ್ಮ್.
ಚಿಪ್ಪದ್ರ ದೊಡ್ಡವ್ರ ಮನ್ಯಾಗ.
ಈ ಒಂದ್ 20 ವರ್ಷ ಮಾಡೇವಿ.
ಹ್ಞೂ, ಮತ್ತು ಒಟ್ಟು ಆತು, ಚಲೋ ಆತು ಜಾತ್ರೆ.
ಹ್ಮ್ ಹ್ಮ್.
ಎಲ್ಲರೂ ಬಂದ್ರೆ ಎಲ್ಲ ಚಲೋ ಆತು. ಇನ್ನು ನೋಡುದು ದೇವ್ರ ಹುಣ್ಣಿದು ಒಂದು.
ನಿನ್ ಬಂಡ್ಯಮ್ಮ ಮಾಡಿದ್ರ ಅವ್ರು ಯಾರು ಹುಂಜತ್ ಹೇಳಿ ಬಂದಿದ್ರು.
ಹ್ಞೂ ಹ್ಞೂ. Welcome back friends. ಮಧ್ಯಾಹ್ನ ಮಾಮಾರ ಬಂದು ಹೋದಾದ ನಂತರ ಸ್ವಲ್ಪ ಎಡಿಟ್ ಮಾಡಿದೆ ನಾನು, ಇನ್ನೂ ಮಾಡ್ತಾ ಇದ್ದೆ. ಮತ್ತು ಅವ್ವ ಬಂದ್ಲು, ಮಗ ಬಂದ, ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಅವ್ವ ಬಂದ್ಲು, ಅವ್ವನ ಜೊತೆ ಮಾತಾಡಿದ್ರೆ ನೋಡಿದ್ರೆ ನೀವು. ಸೊ ಆಮೇಲೆ ತಮ್ಮ ಬಂದ. ಅದ ದೇವಿ ಬಗ್ಗೆ ಹೇಳ್ತಾ ಇದ್ಲು, ಎಷ್ಟೊಂದು ಸತ್ಯ ಅಂತ ಹೇಳಿ ದೇವಿದೊಂದು ನಿಜವಾಗ್ಲೂ ಕೇಳಿದ್ರೆ ನಾ ಮೈ ಜುಮ್ ಅಂತೈತಿ ಆ ಥರ. ನಿಜವಾಗ್ಲೂ ನಮ್ಮ ಇದಕ್ಕೆ ಬಂದ್ರೆ ಮಾತ್ರ ನಮಗೂ ಸತ್ಯ ಆಗ್ಯಾವಂತ ಹೇಳ್ಬೋದು. ನನ್ನ ಮನೆ ನಿಂತೇ ಹೋಗಿತ್ತು. ದೇವಿ ಕೇಳಿ ಆದ ನಂತರ ದೇವಿ ಅನುಗ್ರಹ ಎಲ್ಲ ರೀತಿಯಿಂದ ಮುಗೀತು. ಅದು ಕೇಳಿದ್ರಿ ಅವನ ಬಾಯ್ಲೇನ. ಮತ್ತು ಆಮೇಲೆ ತಮ್ಮ ಬಂದ, ತಮ್ಮನ ಜೊತೆನೂ ಸ್ವಲ್ಪ ಹೊತ್ತು ಮಾತಾಡ್ಕೊತ ಕೂತ್ವಿ. ನಂತರ ಅವನಿಗೂ ಊಟಕ್ಕೆ ಕೊಟ್ಟೆ. ಇಲ್ಲ ಸ್ಪೆಷಲ್ ಮಾಡೇನು ತಗೋರೋ ಊಟ ಮಾಡಂತ. ಮತ್ತು ಅವನು ಊಟ ಮಾಡ್ದ. ಮಗ ಇದ್ದ, ಮಗ ಊಟ ಮಾಡಿದ, ನಾನು ಮಾಡಿದೆ, ತನು ಮಾಡಿದ್ಲು, ಎಲ್ಲರೂ ಸೇರಿ ಊಟ ಮಾಡ್ಕೊಂಡ್ವಿ. ಅವ್ವ ಈಗ ಒಲ್ ಬಿಡುವ, ನಾನು ಈಗಾರ ನಾಷ್ಟ ಲೇಟ್ ಆಗೈತೆ ನಂದಂತಂದ್ಲು. ಆಮೇಲೆ ಹೋಗೋ ಮುಂದೆ ಊಟ ಮಾಡಿ ಹೋದ್ಲಕಿ. ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಗಿಸ ಹೊಡೆದು ದೀಪ ಹಚ್ಚಿ ಇಲ್ಲಿ ಹೊರಗಡೆ ಕೂತೀನಿ. ಚಾ ಅಂತೂ ತಮ್ಮನ ಜೊತೆನೇ ಕುಡ್ದೆ, ಯಾಕಂದ್ರೆ ಊಟ ಮಾಡಿ ಇಲ್ಲೇ ಮಲಗಿದ್ದ, ಅವ್ವನೂ ಇಲ್ಲೇ ಮಲಗಿದ್ಲ, ತಮ್ಮನೂ ಇಲ್ಲೇ ಮಲಗಿದ್ದ. ಮತ್ತು ಅವನ ಅವ್ವ ಬೇಗ ಹೋದ್ಲು, ಅದಕ್ಕೆ ಅವ್ವ ಬೇಗ ಹೋದ್ಲು, ತಮ್ಮ ಇಲ್ಲೇ ಮಲಗಿದ್ದ. ಮತ್ತು ಅವ ಎದ್ದಾದ ನಂತರ ಚಹಾ ಮಾಡಿದೆ. ಚಹಾ ಕಿಟ್ಟು ಕಸ ಹೊಡೆದೆ. ಕಸ ಹೊಡೆದು ಚಹಾ ಕುಡಿದ್ವಿ ಎಲ್ಲರೂ. ಚಹಾ ಕುಡ್ದಾದ ನಂತರ ನಾನು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಿ ಇಲ್ಲಿ ಹೊರಗಡೆ ಕೂತೀನಿ. ಆರಾಮ್ ಕೂಲ್ ಐತಿ ವಾತಾವರಣ. ಮತ್ತು ನಂದು ಫುಲ್ ಹೆಕ್ಟಿಕ್ ಡೇ ಐತ, ಬ್ಯುಸಿ ಡೇ ಐತೆ ಅಂತಲೇ ಹೇಳ್ಬೋದು. ನಿನ್ನೆನೂ ಫುಲ್ ಒಟ್ಟ ರೆಸ್ಟ್ ಇಲ್ಲ, ಇವತ್ತೂ ಒಟ್ಟ ರೆಸ್ಟ್ ಇಲ್ಲ. ಈಗ ಆರಾಮಾಗಿ ಇಲ್ಲಿ ರಿಲ್ಯಾಕ್ಸ್ ಮಾಡ್ಕೊಂಡು ಕೂತೀನಿ ನೋಡ್ರಿ. ಏನು ಹಿಡ್ಕೊಂಡು ಕೂತೀನಪ್ಪ ಅಂತಂದ್ರೆ ಚುರುಮುರಿ ಖಾರ. ಇವು ಯಾವ ಚುರುಮುರಿ ಖಾರ ಅಂದ್ರೆ ನಂದಗಡಕ್ಕೆ ಹೋಗಿದ್ವಿ, ನಮ್ಮ ಅತ್ತಿ ಮನೆಗೆ ಹೋಗಿದ್ವಿ ಜಾತ್ರೆಗೆ, ಗೊತ್ತಿರ್ಬೋದು ನಿಮಗೆ. ಮಹಾಲಕ್ಷ್ಮಿ ಉತ್ಸವ ಇತ್ತಲ್ಲೇ. ಅವ್ರು ನನಗೆ ಬರುವಾಗ ಪಳಹಾರ ಕೊಟ್ಟಿದ್ರು, ಸೀರೆ ಕೊಟ್ಟರು, ಪಳಹಾರ ಕೊಟ್ಟಿದ್ರು. ಆ ಪಳಹಾರದ ಚುರುಮುರಿ ಇವು ಹಂಗದಾವು. ಈಗ ಒಂದು ಸ್ವಲ್ಪ ಹಂಗೆ ಸ್ನ್ಯಾಕ್ಸ್ ಟೈಪ್ ತಿನ್ಕೊಂಡ್ರಾಯ್ತು, ಇಲ್ಲ ಆರಾಮ್ ಹೊರಗೆ ಕುತ್ಕೊಂಡು ಅಂತ ಹಾಕೊಂಡು ಬಂದು ಕುಂತೀನಿ. ಸ್ನೇಹಿತರ ಜೊತೆ ಮಾತಾಡೋರಾಯ್ತು ಅಂತ ಹೇಳಿ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ನಾನು ಕಂಟಿನ್ಯೂ ಮಾಡಿಕೊಂಡೆ. ಕಾವೇರಿ ಲೇಟಾಗಿ ಬರ್ತಾಳೆ, 4 ದಿವ್ಸ ಲೇಟಾಗಿ ಬರ್ತಾಳಕಿ. ನಿನ್ನೆನೂ ಲೇಟಾಗಿ ಬಂದ್ಲು, ಇವತ್ತು ನಾಳೆ ನಾಡಿದ್ದು 8:30 9 ಗಂಟೆ ಮಟ ಐತಿ 4 ದಿವಸ. ಅದಕ್ಕೋಸ್ಕರ ಸ್ನೇಹಿತರೆ, ಸಂಜೆಗೆ ಒಂದು ಸ್ವಲ್ಪ ರೈಸ್ ಸಿಸ್ಟಮ್ ಮಾಡ್ಬೇಕು ಅಂದ್ಕೊಂಡೇನಿ. ನೋಡೋಣಂತ ಏನೇನು ಆಕೈತಿ ಏನೇನಿಲ್ಲ ಗೊತ್ತಿಲ್ಲ. ಸರಿ ಸ್ನೇಹಿತರೆ, ಇವತ್ತು ನೀರೊಂದು ಬರುವುದಾವ, ನೋಡೋಣಂತ. ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಈ ಲಾಗ್ನ ಲೆಂದಿ ಆಗಿತ್ತಂದ್ರೆ ಇಲ್ಲೇನೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಲಾಗೊಂದಿಗೆ ಭೇಟಿ ಆಗ್ತೀನಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಪ್ರೀತಿಯಿಂದ ಧನ್ಯವಾದಗಳು.